ಓಂ ಗಂ ಗಣಪತಯೇ ನಮಃ. ಐಂ ಮಹಾಸರಸ್ವತ್ಯೇ ನಮಃ. ಸಮೃದ್ಧ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಪರಿಪೂರ್ಣತಾ ಸಿದ್ಧರಸ್ತು. ಪ್ರೀತಿಯ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಸ್ತಿ ಶ್ರೀ ಮಂಗಳಕರ ವಿಕಾರಿನಾಮ ಸಂವತ್ಸರ ವಸಂತ ಋತು ಚೈತ್ರ ಮಾಸ ಶುಕ್ಲಪಕ್ಷ ಶನಿವಾರ ugadi ಹಬ್ಬ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಿದ್ದೀವಿ. ವೇದವ್ಯಾಸ ವಿರಚಿತ ಸಾಮಗಾನ ಸುಶ್ರುತಿ ಸಕಲ ವಿದ್ಯಾ ಗಣಪತಿ ಪ್ರಥಮ ಪೂಜೆಗೆ ಅಧಿಪತಿ ಅಂತಹ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣಪನನ್ನ ಈ ugadi ಹಬ್ಬದಂದು ನಮ್ಮ ಎಲ್ಲಾ ತರಹದ ಕೆಲಸಗಳಲ್ಲೂ ಕೂಡ ವಿಜಯ ದಿಗ್ವಿಜಯವು ಕಾಣಲಿ ಎನ್ನುವ ಹಾಗೆ ಏರಂಬನಿಗೆ ವಂದಿಸ್ತಾ ಆರಂಭವನ್ನ ಮಾಡ್ತಾ ಪ್ರಾರಂಭದ ಪೂಜೆಯನ್ನ ನಾವು ಮಾಡ್ಕೊಳ್ತಿದ್ದೇವೆ. ಅಂದ್ರೆ ಈ ಯುಗಾದಿಗೆ ನಾವು ಬಹಳಷ್ಟು ಮುಖ್ಯವಾಗಿ ಒಂದು ವರ್ಷದ ಕಾಲ ಏನೆಲ್ಲ ಕೂಡ ವಿಳಂಬಿನಾಮ ಸಂವತ್ಸರ ಅಂತಿತ್ತು, ಆ ವಿಳಂಬಿನಾಮ ಸಂವತ್ಸರವನ್ನ ಬೀಳ್ಕೊಟ್ಟು ವಿಕಾರಿನಾಮವನ್ನ ಸ್ವಾಗತ ಮಾಡ್ತಿದ್ದೇವೆ. ನಮ್ಮ ಒಳಗೂ ನಮ್ಮ ಹೊರಗೂ ಇರ್ತಕ್ಕಂಥ ವಿಕಾರವನ್ನ ತೊಳೆದುಕೊಳ್ಳಲಿಕ್ಕೆ ಇರ್ತಕ್ಕಂತಹ ನಾಮವೇ ಈ ವಿಕಾರಿನಾಮ ಸಂವತ್ಸರ. ಅಂತಹದ್ರಲ್ಲಿ ಈ ugadi ಅಂದ ಕೂಡಲೇ ಬೇವು ಬೆಲ್ಲದ ಹಬ್ಬ ನಮಗೆ ಗೊತ್ತೇ ಇದೆ. ಬದುಕಿನಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥದ್ದು, ಒಂದು ಕಡೆ ಸಿಹಿ ಮತ್ತೊಂದು ಕಡೆ ಕಹಿ, ವಿಧಿ ಇಲ್ಲ ಹಾಕಲೇಬೇಕು ನಾವು ನಮ್ಮ ಬದುಕಿಗೆ ನಮ್ಮ ಸಹಿ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅಂತಹದ್ರಲ್ಲಿ ಈ ugadi ಹಬ್ಬದ ಆಚರಣೆ ಮಾಡಬೇಕಾದ್ರೆ ನೋಡಿ, ಎಲ್ಲವೂ ಕೂಡ ಅಷ್ಟೇನೆ ಹೇಳಿ ಮಾಡಿ ಬರ್ತಕ್ಕಂತಹದ್ದು. ಜೀವನದ ಈ ಸಮಾಜದ ಸಂಭ್ರಮಾಚರಣೆಗಳಲ್ಲಿ ಸಂಕಟವೂ ಕೂಡ ಬರ್ತಾನೆ ಇರುತ್ತೆ. ಆ ಸಂಕಟ ಅಂದ್ರೆ ಈ ಬೆಲ್ಲದ ಜೊತೆಗೆ ಆಗಾಗ ನಮಗೆ ಕಹಿ ಕಾಣ್ತಾ ಇರ್ತಕ್ಕಂತಹದ್ದು. ಹಬ್ಬದ ಹೂರಣ ಮನೆಗೆ ತೋರಣ ನಾವು ಏನು ಕಟ್ಟಿರುತ್ತೇವೆಯೋ ಬಹಳಷ್ಟು ಬದುಕಿಗೆ ಪ್ರೇರಣ. ಇದು ಬರಬೇಕು ಅಂತಂದ್ರೆ ಈ ugadi ನಾವು ಮಾಡ್ತಕ್ಕಂಥದ್ದು ಪರಮ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ದಿನ ನೀವು ಈ ರೀತಿಯಾಗಿ ಮಾಡ್ತಕ್ಕಂತಹ ಪೂಜೆಯಿಂದ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಪದವಿಯನ್ನ, ವಿಶೇಷ ಫಲವನ್ನ, ವೈಶಿಷ್ಟ್ಯಪೂರ್ಣವಾಗಿರತಕ್ಕಂತಹ ಐಶ್ವರ್ಯ ಲಕ್ಷ್ಮಿಯನ್ನ ಮನೆಗೆ ಬರಮಾಡ್ಕೊಳ್ತೀವಿ. ಮೊದಲಿಗೆ ಪಂಚಾಂಗ ಶ್ರವಣ ಮಾಡ್ತಕ್ಕಂತಹದ್ದು. ಯಾವ ರೀತಿಯಾಗಿ ಆ ಬೇವು ಬೆಲ್ಲವನ್ನ ಸ್ವೀಕಾರ ಮಾಡಬೇಕಾದ್ರೆ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು, ಸಾಧ್ಯವಾದಷ್ಟು ನಾನು ಆ ಮಂತ್ರವನ್ನು ನಿಧಾನಕ್ಕೆ ಹೇಳ್ತೇನೆ. ತಾವೆಲ್ಲರೂ ಕೂಡ ಆ ನಿಂಬಕಂ ದಳಭಕ್ಷಣಂ ಏನು ನಾವು ಸ್ವೀಕಾರ ಮಾಡ್ತೀವೋ ಬೇವು ಬೆಲ್ಲವನ್ನ, ಅದರ ಮುನ್ನ ನೀವು ಆ ಮಂತ್ರವನ್ನ ಪಠನೆ ಮಾಡ್ತಾ ಬೇವು ಬೆಲ್ಲವನ್ನ ಸ್ವೀಕಾರ ಮಾಡಿದ್ದೆ ಆದ್ರೆ ಖಚಿತವಾಗಿ ನಮ್ಮ ಬದುಕಿನಲ್ಲಿ ನೋಡಿ ಯಾವಾಗಲೂ ಅಷ್ಟೇನೆ ನಾಲಿಗೆಗೆ ಕಹಿ ಆಗಬಹುದು. ನಾಲಿಗೆ ಕಹಿ ಆಗ್ತಕ್ಕಂಥ ಆ ಬೇವು ಆರೋಗ್ಯಕ್ಕೆ ಸಿಹಿ ಆಗ್ತಕ್ಕಂಥದ್ದು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಮಗೆ ಅನೇಕ ರೀತಿಯಾಗಿರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳು ಬಂದಾಗ ಆ ಕಷ್ಟ ಕಾರ್ಪಣ್ಯಗಳು ಎದುರಿಸಿದಾಗ ಮುಂದೆ ಸುಖ ದಿನಗಳು ನೀವು ಬರ ಮಾಡ್ಕೊಳ್ತೀರಿ ಕೂಡ. ಆ ರೀತಿಯಾಗಿ ಈ ugadi ವಿಶೇಷವಾಗಿರತಕ್ಕಂಥ ugadi ಎಲ್ಲರೂ ಕೂಡ ಆಯುರ ಆರೋಗ್ಯವನ್ನ, ಐಶ್ವರ್ಯವನ್ನ, ಸುಖ ಸಂಪತ್ತನ್ನ ಇನ್ನಷ್ಟು ಮತ್ತಷ್ಟು ಎರಡರಷ್ಟು ಅಭಿವೃದ್ಧಿ ಪಡಿಸ್ಕೊಡ್ಲಿ. ಲಕ್ಷ್ಮೀನಾರಾಯಣ ಕೃಪೆ ತಮ್ಮ ಮೇಲೆ ಇರಲಿ ಎಂಬುದಾಗಿ ಹೇಳ್ತಾ ಈ ವರ್ಷಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂಥ ವಿಕಾರಿನಾಮ ಸಂವತ್ಸರದ ರಾಜ, ಮಂತ್ರಿ, ಸೇನಾಧಿಪತಿ ಇವರು ಇರ್ತಕ್ಕಂಥದ್ದಂದ್ರೆ ಈ ವರ್ಷದ ರಾಜ ಶನೇಶ್ವರ.
ಇನ್ನು ಈ ವರ್ಷಕ್ಕೆ ಸಂಬಂಧಪಟ್ಟಾಗಿರ್ತಕ್ಕ ಮಂತ್ರಿ ಆತನ ತಂದೆಯಾಗಿರ್ತಕ್ಕಂತಹ ಸೂರ್ಯ ಭಾಸ್ಕರ ರವಿ. ಇನ್ನು ಸೇನಾಧಿಪತಿ ಕೂಡ ವಿಶೇಷವಾಗಿ ಶನಿ ಮಹಾನುಭಾವನೆ ಆಗಿರ್ತಾನೆ. ಮೇಘಾಧಿಪತಿ, ರಸಾಧಿಪತಿ ಕೆಲವೆಲ್ಲ ಆತನೇ ಇರ್ತಕ್ಕದ್ರಿಂದ ಈ ವರ್ಷದಲ್ಲಿ ಭಾರೀಯಾಗಿ ಮಳೆ ಬರ್ತಕ್ಕಂತಹದ್ದು. ಆದರೆ ಅತಿವೃಷ್ಟಿ ಅನಾವೃಷ್ಟಿ ಆಗುವ ಸಾಧ್ಯತೆ. ಇನ್ನ ಕಪ್ಪು ಭೂಮಿ ಎಲ್ಲಿರುತ್ತೋ ಅಲ್ಲಿ ಯಥೇಚ್ಛವಾಗಿ ಮಳೆ ಬೀಳ್ತಕ್ಕಂತಹದ್ದು. ಮಳೆ ಬೆಳೆಗಳು ಯಥೇಚ್ಛವಾಗಿ ಈ ಕಪ್ಪು ಭೂಮಿಗೆ ಸಂಬಂಧಪಟ್ಟಾಗಿರ್ತಕ್ಕಂತಹ ಆ ತರಹದ ಫಲಗಳು ಯಥೇಚ್ಛವಾಗಿ ಕಾಣುವಂಥದ್ದು. ಬೆಳೆಗಳು ಕೂಡ ಜಾಸ್ತಿ ಆಗುವ ಸಾಧ್ಯತೆ. ಇನ್ನು ಗೌರವ, ಪ್ರೀತಿ, ಆದರ ಈ ತರದ್ದು ಕೂಡ ಜಾಸ್ತಿ ಇರುತ್ತೆ. ಸ್ವಲ್ಪ ಕಳ್ಳಕಾಕರ ಭಯವೂ ಕೂಡ ಯಥೇಚ್ಛವಾಗಿ ಈ ವರ್ಷದಲ್ಲಿ ಇದ್ದೇ ಇರುತ್ತೆ. ಇನ್ನು ಪೆಟ್ರೋಲಿಯಂ ಉತ್ಪನ್ನಗಳು ಅತ್ಯಂತ ಕಡಿಮೆ ದರಕ್ಕೆ ಸಿಗುವ ಸಾಧ್ಯತೆ. ಇನ್ನು ಇನ್ನು ಮನುಷ್ಯರು ಯೂಸ್ ಮಾಡ್ತಕ್ಕಂತಹ ಮಾನವ ಕುಲಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು ಅಂತ ಏನು ಇದೆಯೋ ದಿನಸಿ ಪದಾರ್ಥಗಳು ಅದು ಕೂಡ ಹಗ್ಗವಾಗ್ತಕ್ಕಂತಹ ಸಾಧ್ಯತೆ. ಇನ್ನ ಮಳೆಯ ನಷ್ಟದಿಂದ ಭೀಕರವಾಗಿರ್ತಕ್ಕಂತಹ ದುರ್ಘಟನೆಗಳು ಆಗುವ ಸಂಭವ ಕೂಡ ಅತಿ ಹೆಚ್ಚು ತೋರಿಸ್ತಾ ಇರೋದು ಈ ವರ್ಷದಲ್ಲಿ ವಿಕಾರಿನಾಮ ಸಂವತ್ಸರ. ಸತ್ಯವಂತರಿಗದು ಕಾಲವಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಿರ್ತೀರಿ. ಆದ್ರೂ ಕೂಡ ಒಂದು ನೆನಪಿರ್ಲಿ, ಸತ್ಯಂವದ ಧರ್ಮಂಚರ, ಅಸತ್ಯಕ್ಕೆ ಯಾವಾಗ್ಲೂ ಉಳಿವಿಲ್ಲ. ಈ ಜ್ಞಾಪಕ ಇಟ್ಕೊಳ್ಳೇಬೇಕಾಗಿರ್ತಕ್ಕಂತಹದ್ದು. ಸತ್ಯಕ್ಕೆ ಮಾತ್ರ ಯಾವತ್ತೂ ಜಯ ಇದ್ದೇ ಇರತಕ್ಕಂತಹದ್ದು ನೆನಪಿರ್ಲಿ. ಅಂತಹದ್ರಲ್ಲಿ ಈ ವಿಕಾರಿನಾಮ ಸಂವತ್ಸರದಲ್ಲಿ ನಿಂಬಕಂ ದಳಭಕ್ಷಣೆ ಮಾಡ್ತಕ್ಕಂತಹದ್ದು. ನೀವು ನೂತನವಾಗಿ ಪ್ರಾತಃ ಕಾಲ ಅಭ್ಯಂಜನ ಸ್ನಾನ ಮಾಡ್ತೀರಿ. ಅಭ್ಯಂಜನ ಸ್ನಾನ ಮಾಡಿದ ಸೂರ್ಯೋದಯಕ್ಕೆ ಮುನ್ನವೇ ಅಭ್ಯಂಜನ ಸ್ನಾನ ಅಂದ್ರೆ ಎಣ್ಣೆ ಹಾಕಿ ಮೈಗೆಲ್ಲ ಕೂಡ ಸ್ನಾನ ಮಾಡ್ತಕ್ಕಂತಹದ್ದು. ಏನು ಆ ಎಣ್ಣೆ ಅಭ್ಯಂಜನ ಮಾಡಿದ ನಂತರ ಸ್ನಾನವನ್ನ ಮಾಡ್ತಿರೋ, ಸ್ನಾನಾಚರಣೆ ಮಾಡಿ ನೂತನವಾಗಿರ್ತಕ್ಕಂಥ ವಸ್ತ್ರವನ್ನು ಧರಿಸ್ತಿರೋ, ಯಾವಾಗಲಷ್ಟು ನೂತನ ವಸ್ತ್ರ ಧರಿಸುವ ಮುನ್ನ ಯಾರಿಗಾದ್ರೂ ಕೂಡ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳುತ್ತೆ. ಆ ನೀವು ಹಾಕ್ತಕ್ಕಂಥ ವಸ್ತ್ರ ಯಾರ ನೇಯ್ಗೆಯಿಂದ ಬಂದದ್ದೋ ಏನೋ, ಅದನ್ನ ಮಾರಾಟ ಮಾಡ್ತಕ್ಕಂಥವ್ರು ಯಾರೋ ಏನೋ, ನಂತರ ತಂದು ಕೊಡ್ತಕ್ಕಂಥವನು, ಅವರಿಗೆಲ್ಲರೂ ಕೂಡ ನೀವು ಹಣ ಕೊಡಬಹುದು. ಆದ್ರೆ ಆ ನೇಯ್ಗೆ ಮಾಡಿರ್ತಕ್ಕಂಥವನು ಕೂಡ ಒಂದು ಕೃತಜ್ಞತೆ ಸಲ್ಲಿಸಬೇಕು ನೀವು ಆ ಬಟ್ಟೆ ನೇಯ್ಗೆ ಕಾರಣಕ್ಕೆ. ನಂತರ ಅದನ್ನು ತೆಗೆದುಕೊಂಡು ಬಂದು ಕೊಡ್ತಕ್ಕಂಥವ್ರು ಸಹಿತ ಒಂದು ಕೃತಜ್ಞತೆ ಸಲ್ಲಿಸಲೇಬೇಕು ನಾವು. ಆ ತರಹ ನೂತನ ವಸ್ತ್ರಧಾರಣೆ ಮಾಡುವ ಮುನ್ನ ನೀವು ಆ ವಸ್ತ್ರದ ಯಾವುದಾದ್ರೂ ಒಂದು ಭಾಗಕ್ಕೆ ಅರಿಶಿನ ಮತ್ತು ಹಾಲನ್ನ ಸ್ವಲ್ಪ ಮಟ್ಟಿಗೆ ಲೇಪನವನ್ನು ಮಾಡ್ತಕ್ಕಂಥದ್ದು ಉತ್ತಮ. ಇನ್ನ ಉತ್ತಮೋತ್ತಮವಾಗಿದ್ದ ಫಲವನ್ನ ಪಡ್ಕೊಳ್ಬೇಕು ಅಂತಂದ್ರೆ ನೀವು ಮನೆ ದೇವರ ಸ್ಮರಣೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡೋದು, ಮನೆಗೆ ತೋರಣ ಕಟ್ಟೋದು, ಇವೆಲ್ಲವೂ ಕೂಡ ಹಬ್ಬದ ವಾತಾವರಣ ಸಿಹಿಯೊಂದಿಗೆ, ಸಡಗರ ಸಂಭ್ರಮದೊಂದಿಗೆ, ಆಹ್ಲಾದ, ಆನಂದ, ಸಂತೋಷವಾಗಿ ಮಾಡ್ಕೊಳ್ತಿರ್ತೀರಿ. ಆದರೆ ನೆನಪುಗಳು ಮಾತ್ರ ಸುಖ ಸಂತೋಷವಾಗಿರ್ತಕ್ಕಂತಹದ್ದನ್ನ ಯಾವ ಯಾವ ವರ್ಷದ ಯಾವ ಯಾವ ದಿನದಲ್ಲಿ ನೀವು ಸುಖ ಸೌಖ್ಯ ಸಂತೋಷವಾಗಿ ಭೋಗಭಾಗ್ಯವನ್ನು ಪಡ್ಕೊಂಡಿದ್ದೀರೋ ಅಂತಹದ್ದನ್ನ ನೆನಪು ಮಾಡಿಕೊಳ್ತಾ ಅತ್ಯಂತ ಉಪಯುಕ್ತವಾಗ್ತಕ್ಕಂಥದ್ದಂದ್ರೆ ಶ್ರೀನಿ, ಯಾಕಂದ್ರೆ ಶನಿವಾರ ಬಂದಿದೆ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಶನಿವಾರ ಬಂದಿರತಕ್ಕಂತಹದ್ರಿಂದ ವಿಶೇಷವಾಗಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಲೇಬೇಕು. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ಅಥವಾ ವೆಂಕಟೇಶ್ವರನ ಅಷ್ಟೋತ್ತರ ಪಠಿಸ್ಲಿಕ್ಕೆ ಬರ್ತಕ್ಕಂಥದ್ದು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಮುರುಘಪತ್ರ ಅಂತ ನಾವೇನು ಕರಿತೀವೋ, ತುಂಬಾ ಸುವಾಸ ಇರ್ತಕ್ಕಂತಹದ್ದು. ಮರುಗಪತ್ರಂ ಸಮರ್ಪಯಾಮಿ ಅಂತ ಹೇಳ್ತಿರ್ತೀವಿ.
ಆ ವಿಶೇಷವಾಗಿರ್ತಕ್ಕಂತಹ ಸುವಾಸನೆ ಬೀರುವ ಮುರುಘಪತ್ರವನ್ನ ನೀವು ಏನಾದರೂ ಕೂಡ ಶ್ರೀನಿವಾಸನಿಗೆ ನಿಮ್ಮ ಮನೆಯಲ್ಲಾಗಿರಬಹುದು ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ತಗೊಂಡು ಕೊಡ್ತಕ್ಕಂತಹದ್ರಿಂದ ನಿಮ್ಮ ಬದುಕಿನಲ್ಲಿ ಈ ವರ್ಷ ಪೂರ್ತಿ ಎಂತಹ ಎಂತಹ ದುರ್ಘಟನೆಗಳಿಂದ ದುರ್ವಾಸನೆ ಬೀರುತ್ತೋ ಈ ವರ್ಷ ಸಂಪೂರ್ಣವಾಗಿ ಸುವಾಸನೆಯುಕ್ತರಾಗಿ ನೀವಾಗ್ತಕ್ಕಂಥದ್ದು. ಹಾಗಾಗಿ ನೀವು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡುವ ಮುನ್ನ ನಾನೊಂದು ಮಂತ್ರವನ್ನು ಹೇಳುತ್ತೇನೆ, ದಯವಿಟ್ಟು ಅದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ತಾ ಆ ಮಂತ್ರ ನಾದ ನಂತರ ನೀವು ಆ ಸ್ವೀಕಾರ ಮಾಡ್ತಕ್ಕಂತಹದ್ದು. ಓಂ ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಮತ್ತು ಹೇಳುತ್ತಿದ್ದೇನೆ, ಓಂ ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ಸರ್ವಾರಿಷ್ಟ ನಿವ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಅಂದ್ರೆ ಸರ್ವ ಅರಿಷ್ಟವೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂತಹದ್ದು. ಅಂತಹದ್ದಕ್ಕಾಗಿ ನೀವು ಬಹಳಷ್ಟು ಮುಖ್ಯವಾಗಿ ಈ ಮಂತ್ರವನ್ನು ಹೇಳುತ್ತಾ ನಿಂಬಕಂ ದಳಭಕ್ಷಣಂ ನೂರು ವರ್ಷಗಳ ಕಾಲ ಆರೋಗ್ಯವಾಗಿಯೂ, ನೂರು ವರ್ಷಗಳ ಕಾಲ ಐಶ್ವರ್ಯವಂತರಾಗಿಯೂ, ನೂರು ವರ್ಷಗಳ ಕಾಲ ಐಶ್ವರ್ಯವಂತರಾಗಿಯೂ ಆರೋಗ್ಯ ಆಯುಷ್ಯ ಐಶ್ವರ್ಯವನ್ನು ಪಡೆದುಕೊಳ್ಳತಕ್ಕಂತಹದ್ದು ಈ ನಿಂಬಕಂ ದಳಭಕ್ಷಣಂ, ಬೇವು ಬೆಲ್ಲವನ್ನ ಸ್ವೀಕಾರ ಮಾಡ್ತಕ್ಕಂತಹದ್ದು. ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅನ್ನೋದನ್ನ ದಯವಿಟ್ಟು ಈ ಮಂತ್ರಾನುಷ್ಠಾನವನ್ನು ಮಾಡಿಕೊಳ್ತಾ ಸ್ವೀಕಾರ ಮಾಡಿಕೊಳ್ಳಿ. ರಾಜ ಆಗಿರ್ತಕ್ಕಂತಹ ಆ ಭಗವಾನ್ ಶ್ರೀ ಶನೇಶ್ವರನ ಕೃಪೆಯು ತಮ್ಮ ಮೇಲೆ ಇರಲಿ. ಹಾಗೇನೆ ಆದಿತ್ಯಾದಿ ನವಗ್ರಹಗಳ ಕೃಪೆ ತಮ್ಮ ಮೇಲೆ ಇರುತ್ತಾ ವಿಶೇಷವಾಗಿರ್ತಕ್ಕಂಥ ಫಲವನ್ನ ನೀವು ಪಡ್ಕೊಳ್ತೀರಿ. ಅಂತಹ ಸೂರ್ಯ ಈ ವರ್ಷ ನಿಮಗೆ ಶೌರ್ಯವನ್ನ ದಯಪಾಲಿಸಲಿ, ಚಂದ್ರ ಇಂದ್ರ ಪದವಿಯನ್ನ, ಮಂಗಳ ಸನ್ಮಂಗಳವನ್ನ, ಬುಧನು ಬುದ್ಧಿಯನ್ನ, ಬೃಹಸ್ಪತಿಯು ಗುರುಬಲವನ್ನ, ಶುಕ್ರ ಶುಭವನ್ನ, ಶನಿಯು ಸರ್ವವಿಧದ ಮಂಗಳವನ್ನ, ರಾಹುವು ಬಾಹುಬಲವನ್ನ, ಕೇತುವು ಕುಲದ ಉನ್ನತಿಯನ್ನ, ಪಾರ್ವತಿ ರಮಣನಾಗಿರ್ತಕ್ಕಂಥ ಮೃತ್ಯುಂಜಯ ಮೃತ್ಯುವನ್ನು ಪರಿಹರಿಸಿ ಅಮೃತ ರೂಪವಾದ ಮೋಕ್ಷವನ್ನ, ಹಾಗೂ ಯಾವ ಜೀವಂಚ ಕಾಲವ ಸದಾ ಕಾಲ ಅನ್ನ ವಸ್ತ್ರ ಪಶು ಸಂಪತ್ತು ಕೊಡುವವರು, ಕೊಟ್ಟಿದ್ದನ್ನ ಅಭಿವೃದ್ಧಿ ಪಡಿಸುವವರು, ಕ್ಷಿಪ್ರದಲ್ಲಿ ನಾವೇನು ಬೇಡ್ತೀವೋ ಅದನ್ನು ಕೊಡ್ತಕ್ಕಂತಹ ಶ್ರೀ ಲಕ್ಷ್ಮೀನಾರಾಯಣ ಕೃಪಾಕಟಾಕ್ಷ ಪರಿಪೂರ್ಣತಾ ಸಿದ್ಧಿರಸ್ತು. ಧನ್ಯೋಸ್ಮಿ, ಅನುಗೃಹೀತೋಸ್ಮಿ, ಕೃತಾರ್ಥೋಸ್ಮಿ, ಕೃಪಾನಿಧಿ. ಶುಭಂ ಭೂಯಾತ್, ಮಂಗಳವಾಗಲಿ.
ಡಾಕ್ಟರ್ ಶ್ರೀ ಶ್ರೀ ಭಗವಾನ್ vishnudatta guruji, ಖ್ಯಾತ ಜ್ಯೋತಿಷಿ, ವಾಸ್ತು ತಜ್ಞರು, ಆಧ್ಯಾತ್ಮಿಕ ಚಿಂತಕರು. ವಿಳಾಸ: ಕೋಟಿಸರ್ಪ ಮಹಾಕ್ಷೇತ್ರ, ಸಮೃದ್ಧ ಮಹಾಲಕ್ಷ್ಮಿ ಪೀಠಂ, ಬೆಂಗಳೂರು. ದೂರವಾಣಿ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಸೊನ್ನೆ ಏಳು ಒಂಬತ್ತು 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 ಐದು. ಮತ್ತೊಂದು ಸಂಖ್ಯೆ ಒಂಬತ್ತು ಏಳು ಮೂರು ಒಂದು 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 ಏಳು ಏಳು ನಾಲ್ಕು ಏಳು.